ಬೆಸ್ಟ್ ರೈಡರ್ ಹಾಗೆ ಬೆಸ್ಟ್ ಕ್ಯಾಚರ್ ಎಲ್ಲರನ್ನ ಆಯ್ಕೆ ಮಾಡಲಾಗುವುದು. ದಯವಿಟ್ಟು ಹೇಳ್ತಾ ಇದ್ದೀವಿ, ನಿಮ್ಮ ಗಮನದಲ್ಲಿರಲಿ. ಸಾಗರ ಅವರ ದಾಳಿ ವಿಶೇಷವಾದ ಬಹುಮಾನ ಕೂಡ ಮಾಡುವಂತ ಆತ್ಮೀಯರು ಬೆಸ್ಟ್ ಆಲ್ರೌಂಡರ್ ಒಂದು ಕಪ್ಪು ಹಾಗೆಯೇ ಶ್ರೀ ಬಾಬು ಬನ್ಗೆ ಅವರಿಂದ ಕೂಡ ಮಾಡಿದ ಆತ್ಮೀಯರು ಧನ್ಯವಾದ ಹೇಳ್ತಾ ಇದ್ದೀವಿ. ಹಾಗೆಯೇ ಬೆಸ್ಟ್ ಕ್ಯಾಚರ್ ಬಾಳು ಕೂಡಿಂಗ್ಸ್ ಅವರು ಕೂಡ ಮಾಡಿದ ಆತ್ಮೀಯರು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಬೆಸ್ಟ್ ಆಲ್ರೌಂಡರ್ ಕೂಡ ಅಜಿಮ್ ಪಾನ್ಸಾಪ್ ಅವರು ಕೂಡ ಮಾಡಿದಾರೆ, ಅವರು ಕೂಡ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಆತ್ಮೀಯರೇ. ಶೀತಲ್ ಅವರ ದಾಳಿ ಕಾದು ನೋಡುವ ನಿರೀಕ್ಷೆ. ಮತ್ತೆ ಸುನಿಲ್ ಅವರಿಂದ ಮಿಸ್ಟೇಕ್ ಆಗ್ತದೆ. ತಮ್ಮ ತಂಡದ ಖಾತೆಯನ್ನು ಆರಂಭಿಸಿದರೆ ಜೋರದ ಚಪ್ಪಾಳೆ ಬರಲಿ ಆತ್ಮೀಯರು ಹೇಳ್ತಾರೆ. ಒಂದು ಜೀರೋ ಇದು ಸೆಮಿಫೈನಲ್ ಪಂದ್ಯ. ಹತ್ತು ಸಾವಿರಕ್ಕೆ ಕಾಲಿಡುವಂತ ತಂಡ ಯಾವುದು ಅಂತ ಕಾಲಿಡುವ ಸಮಯ ನಮ್ಮೊಂದಿಗೆ. ಸತತವಾಗಿ ಎರಡು ದಿನಗಳ ಪಂದ್ಯಾವಳಿಗೆ ಮತ್ತೊಮ್ಮೆ ಶೀತಲ್ ಅವರ ದಾಳಿ ಹಿಂದಿನ ದಾಳಿ ಗುಂಡಿಗೆ ಒಂದು ಅಂಕದ ಸಂಪಾದನೆಯೊಂದಿಗೆ ವಾಪಸ್ಸಾಗಿದ್ದರು. ಇಬ್ಬರು ಖಾತೆಗಳ ಗಮನಿಸಿ ಆರು ಜನ ಆಟಗಾರರ ಅಂಕಗಳ ಭಾಗದಲ್ಲಿ ಬೋನಸ್ ಏನಾಗಿದೆ. ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ಮತ್ತೊಮ್ಮೆ ಒಂದು ಅಂಕದ ಸಂಪಾದನೆಯೊಂದಿಗೆ ಸತತವಾಗಿ ದಾಳಿ ವಿಸರ್ಜನೆ ಕಾಣಿಕೊಟ್ಟರಿಂದ ಶೀತಲ್ ಅವರ ದಾಳಿ. Do or die, do or die, do or die ದಾಳಿ. ಇದು ಕಾನೂನು ಸಮಯ ಎಷ್ಟು ಅಂಕದ ಒಂದು ಎರಡು ಅಂತ ಲೆಕ್ಕ ಹಾಕ್ತಾ ಇದ್ದಾರೆ. ಸೂಪರ್ ರೈಡ್ ಆಗ್ತದೆ ಅಥವಾ ಅಂತ ಕಾನೂನು ಸಮಯ ನಮ್ಮೊಂದಿಗೆ. ಅಜಿತ್ ಅವರ ದಾಳಿ ಎಷ್ಟು ಅಂಕ ಅಂತ ಕಾದಿರುವ ಸಮಯ. ನಾಲ್ಕು ಅಂಕದ ಸಂಪಾದನೆ ಸೂಪರ್ ಸೂಪರ್ ರೈಡ್ ಆಗ್ತಾ ಇದೆ. ಮತ್ತೆ ಅಮಿತ್ ಅವರ ದಾಳಿ. ಒಗ್ಗಟ್ಟಿಂದ ಬಲವಿದೆ ತೋರಿಸ್ಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ಗೋಪಾಲಯ್ಯ ಬಿಗಿಡಿದ್ದ ಒಳ್ಳೆ ಸಪೋರ್ಟ್ ಬರ್ತಾ ಇದೆ. ಐದು ಎರಡರಲ್ಲಿ ಪಂದ್ಯ ಕಾಣಿಸ್ಕೊಳ್ಳೋದು ಅಂಕದ ವಿಭಾಗದಲ್ಲಿ ಐದು ಎರಡರಲ್ಲಿ ಪಂದ್ಯ ಬಾಲಕ್ಷ್ಮಿ ನಿರೂಪಣೆ ಬರ. ಮತ್ತೊಮ್ಮೆ ಸೂಪರ್ ಕಲ್ಯಾಣದ ಸಾಗರ ದಾಳಿ ಸಿಕ್ಕಾಪಟ್ಟೆ ಎರಡು ಅಂಕದ ಸಂಪಾದನೆ ಆಗುತ್ತೆ. ಮತ್ತೊಮ್ಮೆ ಮಿಸ್ಟೇಕ್ ಆಗ್ತಾ ಇದೆ. ಮತ್ತೊಮ್ಮೆ ಅಭಿ ಅವರ ದಾಳಿ ಕೊನೆಯ ದಾಳಿಗಾರ ತಮ್ಮ ತಂಡಕ್ಕೆ ಆಸರೆ ಆಗಬಂದಿಲ್ಲ ಆಗಲಿಕ್ಕಿಲ್ಲ. ಅಂಕದ ಒತ್ತಡ ಇದೆ. ಅಂಕ ಒಯ್ದು ತಮ್ಮ ತಂಡದ ಲೋನ ಅಂಕದ ಬೀದಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಓಹೋ, ಮಿಸ್ಟೇಕ್ ಆಗ್ತಾ ಇದ್ದಾರೆ ಮತ್ತೆ ಅಜಿತ್ ಅವರಿಂದ. ಒಳ್ಳೆ ಹಿಡಿತ. ಓಹೋ, ಟೂ ಪಾಯಿಂಟ್. ಗಡಿಬಿಡಿ ಮಾಡಬೇಡ ಅಂತ ಅದಕ್ಕೆ ಹೇಳಿದ. ಗಡಿಬಿಡಿ ಮಾಡ್ರೆ ಗಡಿಗೆ ಹೊಡೆದಿಟ್ಟ ಸಂಘವ ಅಂತ ಹಾಡನ್ನು ಐತಿ. ಗಡಿಬಿಡಿ ಮಾಡಿದ್ರು ಅಂಕನಿಂದ ಹೊರಗಡೆ ಹೋಗ್ತಾ ಇದ್ರೆ ಆರು ಐದರಲ್ಲಿ ಪಂದ್ಯ ಆಗ್ತಾ ಇದೆ. ಮತ್ತೊಮ್ಮೆ ಮೊಸಳೆ ಬಿಗಿಡ್ತಾ ಯಶಸ್ವಿ ಆಗ್ತಾ ಇದೆ. ಇನ್ನು ಕೂಡ ಸಗಲು ಬರ್ತಾ ಇದೆ, ಆದ್ರೂ ಕೂಡ ಯಶಸ್ವಿ ಒಳ್ಳೆ ಸಪೋರ್ಟ್ ಬರ್ತಾ ಇದೆ. ಮತ್ತೊಮ್ಮೆ ಶೀತಲ್ ಅವರಿಂದ ಅಂಕನಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಆ ಕಡೆ ಮತ್ತೊಮ್ಮೆ ಸೂಪರ್ ಗ್ರೌಂಡ್ ಇದೆ. ಏ ಸಂದೀಪ್ ನೀರ್ ಕೊಡ್ರಿ, ಕೆಮಿಕಲ್ ನೀರ್ನ ವ್ಯವಸ್ಥೆ ಮಾಡ್ರಿ ದಯವಿಟ್ಟು. ನೀರೆಲ್ಲ ಖಾಲಿ ಆಗ್ಯಾವ, ನೀರ್ನ ವ್ಯವಸ್ಥೆ ಮಾಡ್ರಿ.
ಮತ್ತೊಮ್ಮೆ ಸೂಪರ್ ಟ್ಯಾಕಲ್ ಆ ಕಡೆ ಸಾಯಿನಾಥ್, ಈ ಕಡೆ ಅಭಿ ಅವರ ಡಿಫೆನ್ಸ್ ಭಾಗದಲ್ಲಿ ಕಾದಡ ವೀಕ್ಷೆ. ಆಲ್ರೌಂಡರ್ ಆಟಗಾರ ಎರಡು ಜನ. ಅಭಿಷೇಕ್ ಅವರ ದಾಳಿ ಮತ್ತೊಮ್ಮೆ ಹಿಂದಿನ ದಾಳಿಯಲ್ಲಿ ತಂಡ ತಂಡಕ್ಕೆ ಆಸರಾಗಿದ್ರು. ಲೋನ ಅಂಕದ ತಯಾರಾಗಿರುವಂತ ಅಕಾಡೆಮಿ ಚಿಂಚಲಿ ತಂಡ ಏನಾರು ಪರಿಣಾಮ ಅಂತ ಆದ್ರೆ ಮತ್ತೊಮ್ಮೆ ಅದ್ಭುತವಾದ ಪ್ರದರ್ಶನ ಬರ್ತಾ ಇದೆ ಮಹಾಲಕ್ಷ್ಮಿ ತಂಡದಿಂದ. ಲೋನ ಅಂಕ ನೀಡ್ತಾ ಇದ್ರೆ ಮತ್ತೊಮ್ಮೆ one plus two point total three point Mahalakshmi Nidagundi. ಹನ್ನೊಂದು ಐದರಲ್ಲಿ ಪಂದ್ಯ ಅಂತರ ಕಾಗುತ್ತಾ ಇದೆ. ಮತ್ತೊಮ್ಮೆ ಶೀತಲ್ ಅವರ ದಾಳಿ ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ, ಬೇಡವಾದ ಜಿಗಿ ಕೈ ಆಗ್ತಾ ಇದ್ದಾರೆ. ಒಂದು ಅಂಕದ ಸಂಪಾದನೆ ವಾಪಸ್ ಆಗಿದ್ದಾರೆ ಮತ್ತೊಮ್ಮೆ ಶೀತಲ್ ಅವರು. ಆರು ಹನ್ನೊಂದರಲ್ಲಿ ಪಂದ್ಯ ಕಾಣಿಸ್ತಾ ಇದೆ. ಮತ್ತೊಮ್ಮೆ ಸಾಗರ್ ಅವರ ದಾಳಿ ನಿಡಗುಂದಿ ಮೂಲದ ಆಟಗಾರ.
ಹಲೋ, ಈ ಒಂದು ಪಂದ್ಯದಲ್ಲಿ ಜಯಶಾಲಿಯಾದ ತಂಡಕ್ಕೆ
ಮತ್ತೊಮ್ಮೆ ಬಿಗಿ ಬೀಟ್ ಆದ್ರೆ ಸಾಗರ್ ಅವರ ಕೆಲವನ್ನು ಹೊಂಟಾದರೆ ಕೂಡ ಅಂಕನಿಂದ ಹೊರಗಡೆ ಮತ್ತೊಮ್ಮೆ ಏಳು ಹನ್ನೊಂದರಲ್ಲಿ ಪಂದ್ಯ.
ಹಲೋ, ಈ ಒಂದು ಪಂದ್ಯದಲ್ಲಿ ಜಯಶಾಲಿಯಾದ ತಂಡಕ್ಕೆ ಒಂದು ಸಾವಿರದ ಒಂದು ರೂಪಾಯಿನ ಮಾಯಪ್ಪಣ್ಣ ಹೊರಗಟ್ಟವರು ಕೊಡಮಾಡಲಿದ್ದಾರೆ.
ವಿಶೇಷವಾದ ಬಹುಮಾನ ಮತ್ತೊಮ್ಮೆ ಮಾಯಪ್ಪಣ್ಣ ಯರಗಟ್ಟಿ ಅವರು ಕೂಡ ಮಾಡ್ತಾ ಇದ್ದಾರೆ. ಗೆದ್ದಂತ ತಂಡಕ್ಕೆ ಒಂದು ಸಾವಿರದ ಒಂದು ರೂಪಾಯಿ ಕೂಡ ಮಾಡ್ತೀನಿ ಅಂತ ಈಗಾಗಲೇ ಘೋಷಣೆ ಆಗಿದೆ. ಎರಡು ಅಂಕದ ಸಂಪಾದನೆಯೊಂದಿಗೆ ಮತ್ತೊಮ್ಮೆ ಶೀತಲ್ ಅವರು ತಂಡಕ್ಕೆ ಆಸೆಗಳಂತ ಅಜಿತ್ ಅವರ ದಾಳಿ ಮತ್ತೊಮ್ಮೆ ಒಂದೇ ದಾಳಿಯಲ್ಲಿ ನಾಲ್ಕು ಅಂಕದ ಸಂಪಾದನೆಯೊಂದಿಗೆ ವಾಪಸ್ಸಾಗಿದ್ರು. ಈ ಬಾರಿ ಕಾದಿರುವ ನಿರೀಕ್ಷೆ. ಜೆರ್ಸಿ ನಂಬರ್ ಆರು ನಿಡಗುಂದಿ ಮೂಲದ ಆಟಗಾರ ಬರ್ಸಿಟ್ ಮಾಡುವ ಪ್ರಯತ್ನ ಮತ್ತೊಮ್ಮೆ ಅಮಿತ್ ಅವರಿಂದ ಸೂಪರ್ ಟ್ಯಾಕಲ್. ಅಜಿತ್ ಬೀರಿ ಹಾಗೂ ಅಜಿತ್ ಅವರ ವಿಭಾಗದಲ್ಲಿ ಮತ್ತೊಮ್ಮೆ ಪಂದ್ಯ ಆರಂಭ ಆಗಿದೆ. ಜೈ ಮಹಾಕಾಳಿ ಚಿಂಚಲಿ ಹಾಗೂ ಲೋಸೂರ್ ತಂಡವರು ಮುಟ್ಟಿವರಂತ ಹೇಳಿದ್ರೆ ಮುಟ್ರಿಕ್ಕಿಲ್ಲ. ಕೊನೆಯ ದಾಳಿಗಾರ ಮತ್ತೊಮ್ಮೆ ನಾವು ಕೂಡ ಲೋನ್ ತೆಗಿತೀವಿ, ನಾವು ನಿಮಗೇನು ಕಮ್ಮಿ ಇಲ್ಲ. ಹನ್ನೊಂದು ಹನ್ನೊಂದು ಜೋರ ಚಪ್ಪಾಳೆ ಬರ್ಲಾತ್ತಾರೆ ಒಂದ್ಸರಿ. ಹನ್ನೊಂದು ಹನ್ನೊಂದರಲ್ಲಿ ಬಂದ ಹತ್ತು ಸಾವಿರಕ್ಕೆ ಲಗ್ಗೆ ಇರ್ತಕ್ಕಂಥ ತಂಡ ಯಾವುದು? One plus two point two point three point ಮತ್ತೊಮ್ಮೆ academy Chinchali.
Chinchali. Next match Losur versus Shri Mahakali Chinchali team.
ಮುಂದಿನ ಪಂದ್ಯಕ್ಕೆ ಕರೆದುಕೊಡ್ತಾ ಇದ್ದೀವಿ ಲೋಸೂರ್ ವರ್ಸಸ್ ಶ್ರೀ ಮಹಾಕಾಳಿ ಚಿಂಚಲಿ ತಂಡವರು. ಶ್ರೀ ಮಹಾಕಾಳಿ ಚಿಂಚಲಿ ಹಾಗೂ ಲೋಸೂರ್ ತಂಡವರ ಪಂದ್ಯ ಮುಗಿತು. ಹದಿನಾಲ್ಕು ಹನ್ನೊಂದರಲ್ಲಿ ಪಂದ್ಯ, ಮೂರು ಅಂಕದ ಅಂತರ ಕಾಕೊಳ್ತಾ ಇದೆ ಅಕಾಡೆಮಿ ಚಿಂಚಲಿ ತಂಡ.
ರೈಟ್ ಹೋಗ್ರಿ, ಲೇಟ್ ಮಾಡ್ಬೇಡ್ರಿ.
ಮತ್ತೆ ಸಾಗರ್ ಅವರ ದಾಳಿ ಎಲ್ಲ ಮಿಸ್ಟೇಕ್ ಆಗ್ತದೆ. ಮತ್ತೊಮ್ಮೆ ಅಭಿ ಅವರು ಸುಲಭವಾದ ಒಂದು ಟ್ಯಾಕಲ್ ಬಲಿ ಆಗ್ತಾ ಇದ್ದಾರೆ. ಮತ್ತೊಂದು ಅಂಕದ ಸಂಪಾದನೆ ಆಗ್ತದೆ. ಹದಿನೈದು ಹನ್ನೊಂದರಲ್ಲಿ ಪಂದ್ಯ. ಜೋರದ ಚಪ್ಪಾಳೆ ಬರಲಿ ಆತ್ಮೀಯರು. ಚಿಂಚಲಿ ತಂಡ ನಾಲ್ಕು ಅಂಕದ ಅಂತರವನ್ನ ಕಾಯ್ಕೊಳ್ತಾ ಇದೆ. ಬೋನಸ್ ಸ್ಥಾನ ಸಂದರ್ಭ ಇಲ್ಲಿ ಮತ್ತೊಂದು ಮಿಸ್ಟೇಕ್ ಆಗ್ತಾರೆ. ಭಾರತ ಅವರಿಂದ ಮತ್ತೊಂದು ಅಂಕದ ಸಂಪಾದನೆ ಆಗ್ತದೆ. ಹದಿನೈದು ಹನ್ನೊಂದರಲ್ಲಿ ಪಂದ್ಯ. ಮತ್ತೊಮ್ಮೆ ಸುನೀಲ ಸುನೀಲ್ ಅವರ ದಾಳಿ, ಅಂಕದ ಒತ್ತಡ ಇದೆ. ಅಂಕ ಹದಿನಾರು ಹನ್ನೊಂದರಲ್ಲಿ ಪಂದ್ಯ. ಮತ್ತೊಮ್ಮೆ ಶೀತಲ್ ಅವರ ದಾಳಿ, ಬೋನಸ್ ಆಫ್ ಆಗಿದೆ. ಅಂಕದ ವಿಭಾಗದಲ್ಲಿ ಐದು ಜನ ಆಟಗಾರರಿದ್ದಾರೆ. ಐದು ಅಥವಾ ಐದಕ್ಕಿಂತ ಕಡಿಮೆ ಜನ ಆದ್ರೆ ಬೋನಸ್ ಆಫ್ ಆಗಿರುತ್ತೆ. ನಿರೀಕ್ಷೆ ಮತ್ತೊಮ್ಮೆ ಒಳ್ಳೆ ಪ್ರಯತ್ನ ಬೇಡ, ಇವಾಗಲೇ ನೀಡಿದ್ದೀವಿ. ಐದು ಅಂಕದ ಅಂತರ ಇದೆ, ಯಾವುದೇ ಪ್ರಯತ್ನ ಬರ್ತಾ ಇಲ್ಲ. ಮತ್ತೊಮ್ಮೆ ಅಜಿತ್ ಅವರ ದಾಳಿ, ಜರ್ಸಿ ನಂಬರ್ ಆರು. ಕಿಕ್ ಮಾಡುವ ಪ್ರಯತ್ನ, ಮತ್ತೊಮ್ಮೆ ಪರ್ಸೂಟ್ ಮಾಡುವ ಪ್ರಯತ್ನ ಯಶಸ್ವಿ ಆಗ್ತಾ ಇದೆ. ಮತ್ತೊಮ್ಮೆ ಅಜಿತ್ ಅವರ ಅಂಕದಿಂದ ಹೊರಗೆ ಅಮಿತ್ ಅವರಿಂದ ಒಂದು ಅಂಕದ ಸಂಪಾದನೆ ಆಗ್ತಾ ಇದೆ. ಹದಿನೇಳು ಹನ್ನೊಂದು. Do or die. Third eye, decide do or die. ಮಾಡು ಇಲ್ಲವೇ ಬಲಿ. ಅಂಕ ತರಬೇಕು, ಇಲ್ಲ ಅಂಕಣದಿಂದ ಆಚೆಗೆ ನಡೆ. ಅಂಕಣದಿಂದ ಹೊರಗಡೆ ಹೋಗ್ತಾರ ಅಥವಾ ಅಂಕಣದಿಂದ ಒನ್ ಟೂ ತ್ರೀ ಅಂತ ಘೋಷಣೆ ಆಗ್ತದೆ. ಸೂಪರ್ ರೈಡ್, ಸೂಪರ್ ರೈಡ್ ಆಗ್ತಾ ಇದೆ. ಮತ್ತೊಮ್ಮೆ ಮೂರು ಅಂಕದ ಸಂಪಾದನೆ ವಾಪಸ್ ಆಗ್ತಾ ಇದ್ದಾರೆ. ಹದಿನಾಲ್ಕು ಹದಿನೇಳರಲ್ಲಿ ಬಂದ ಮೂರು ಅಂಕದ ಅಂತರವನ್ನ ಹಾಕೊಳ್ತಾ ಇದೆ. ಕಾದಳದ ನಿರೀಕ್ಷೆ. ಮತ್ತು ಶೀತಲ್ ಅವರ ದಾಳಿ. ಇದು ಬೇಡ, ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ನಿಧಾನಗತಿಯಾಗಿ ಡಿಫೆನ್ಸ್ ಅನ್ನು ಚೆಕ್ ಮಾಡ್ತಾ ಇದ್ರು. ಅವಾಗಲೇ ಟ್ಯಾಕಲ್ ಮಾಡುವ ಪ್ರಯತ್ನ ಮತ್ತು ಯಾವುದೇ ಮೊಮೆಂಟ್ ಇರಲಿಲ್ಲ. ಮೊಮೆಂಟ್ ಭಾಗದಲ್ಲಿ ಮಿಸ್ಟೇಕ್ ಮಾಡ್ಕೊಳ್ತಾ ಇದ್ದಾರೆ ಮತ್ತೊಮ್ಮೆ ಮಹಾಲಕ್ಷ್ಮಿ ನಿಡಗುಂದಿ ತಂಡದ ಆಟಗಾರ. ಇಲ್ಲಿ ಮತ್ತೊಮ್ಮೆ ಸಾಗರ್ ಅವರಿಂದ ದಾಳಿ ಆಗ್ತಾ ಇದೆ.
ಹೊರ ಹೋಗಿಲ್ರಿ ನಾ ಹೊರ ಹೋಗ್ಬೇಕಿಲ್ಲ.
Yes, raid is out, point goes to Mahalakshmi Nidagundi.
Next match Karemmadevi Losur versus Shri Mahakali Chinchali.
ಹದಿನಾರು ಹದಿನೆಂಟರಿಂದ ಮತ್ತೊಮ್ಮೆ ದ್ವಿತೀಯಾರ್ಧದ ನಂತರ ಪಂದ್ಯ ಆರಂಭ ಆಗಿದೆ. ಆರಂಭದ ಮೊದಲ ದಾಳಿ ಮತ್ತು ಮಾರುತಿ ಅವರ ದಾಳಿ. ಅನುಭವಿ ಆಟಗಾರ, ಸಾಕಷ್ಟು ಪಂದ್ಯಾವಳಿ ಆಡಿದಂತ ಅನುಭವ ಇದೆ. ಮತ್ತೊಮ್ಮೆ ಆಂಕಲ್ ಮಾಡುವ ಪ್ರಯತ್ನ ವಿಫಲ ಆಗ್ತಾ ಇದೆ. ಒಂದು ಅಂಕದ ಸಂಪಾದನೆ ವಾಪಸ್ ಆಗಿದ್ದಾರೆ. ಮತ್ತೊಮ್ಮೆ ಹತ್ತೊಂಬತ್ತು ಹದಿನಾರರಲ್ಲಿ ಪಂದ್ಯ. ಹೌದಾ ಹುಲಿಯ? ಮತ್ತೊಂದು ಎರಡು ಅಂಕದ ಸಂಪಾದನೆ ಸಾಯಿಯಿಂದ ಮತ್ತೊಮ್ಮೆ ಇಪ್ಪತ್ತೊಂದು ಹದಿನೇಳರಲ್ಲಿ ಪಂದ್ಯ.
ಹಲೋ ರವೀಣ, ನೆಕ್ಸ್ಟ್ ಮ್ಯಾಚ್ ಯಾರು ಆಡತ್ತಾರ?
ಶ್ರೀಮಾಕಳಿ ಚಿಂಚಲಿ ವರ್ಸಸ್ ಕರಮಾದೇವಿ ಲೇಸು ಸೆಮಿಫೈನಲ್ ಪಂದ್ಯ. ಈಗಾಗಲೇ ಇನ್ನೂ ಎರಡು ಮ್ಯಾಚ್ ಅದಾವ, High Voltage ಪಂದ್ಯ ಅದಾವ. ಈ ತರ ಗೆದ್ರು ಪ್ರೈಜ್ ಐತಿ, ಸೋತ್ರು ಪ್ರೈಜ್ ಐತಿ. ಹದಿನೇಳು ಇಪ್ಪತ್ತೊಂದರಲ್ಲಿ ಪಂದ್ಯ ಕಾಣಿಸ್ತಾ ಇದೆ. ನಾಲ್ಕು ಅಂಕದ ಹಿನ್ನಡೆ ಮಹಾಲಕ್ಷ್ಮಿ ನಿಡಗುಂದಿ ತಂಡ, ನಾಲ್ಕು ಅಂಕದ ಮುನ್ನಡೆ ಚಿಂಚಲಿ ತಂಡ.
ರವೀಣ, ನೆಕ್ಸ್ಟ್ ಮ್ಯಾಚ್ ಅಜಿತ್ ನಗರ್ ಚಿಂಚಲಿ ಐತದ. ಮಹಾಕಾಳಿ, ಶ್ರೀ ಮಹಾಕಾಳಿ ಹೊಸ ಬ್ರ್ಯಾಂಡ್ ತಯಾರು ಮಾಡು.
ಬ್ರ್ಯಾಂಡ್ is brand.
ಹಾ.
ಯಾವ್ದು ನಿಂದು ಬ್ರ್ಯಾಂಡ್?
ಹಾ. ಇಲ್ಲಿ ಸ್ಥಳೀಯ ಟೀಮ್ ಆದಂತ ಶ್ರೀ ಮಹಾಕಾಳಿ ಚಿಂಚಲಿ, ಅದು ಸ್ಥಳೀಯ ಟೀಮು. ಹಾಗೆ ಶ್ರೀ ಕರಮಾದೇವಿ ಲೋಸರ್ ನೆಕ್ಸ್ಟ್ ಮ್ಯಾಚ್.
ಕೊನೆಯ ನಿಮಿಷ, ಲಾಸ್ಟ್ ಫೈವ್ ಮಿನಿಟ್ಸ್.
ಕೊನೆಯ ಐದು ನಿಮಿಷ. ಐದು ನಿಮಿಷದಲ್ಲಿ
Point point goes to Mahalakshmi Nidagundi. ಹದಿನೆಂಟು ಇಪ್ಪತ್ತೊಂದರಲ್ಲಿ ಪಂದ್ಯ. ಬಾಬು ಇಲ್ಲದೆ ಬಡಿ ಕಡಿ ಚಿರತೆಯ ದಾಳಿ. ಚಿರತೆ ಏನಾದರೂ ಹೆಸರುವಾಸಿ ಆಗುತ್ತೆ ಅದರಲ್ಲಿ ಕಾದಿರುವ ಸಮಯ. ಅಜಿತ್ ಅವರ ದಾಳಿ.
ಚಿರತೆ ವೇಗ ಕಡಿಮೆ ಆಗಿದೆ.
ಕಟ್ಟಿ ಹಾಕಿಬಿಟ್ರು,
ಕಟ್ಟಾಕ್ಬಿಟ್ರು.
ಭಾಳ ಕೆಟ್ಟ ಐತಿ.
ಮೊಸಳೆಯ ಬಗ್ಗೆ ಹಿಡಿದಕ್ಕೆ ಬಲೆ ಅಂತ ಅವರ ಬಲೆಗೆ ಬಿದ್ದಂತ ಮೀನು ಅಂಕಣದಿಂದ ಹೊರಗಡೆ ಮತಮ.
ಸಂದೀಪ್ ಪಾಶಾಳೆ ಅವರು ಎಲ್ಲಿದ್ದಾರೆ? ಮೈದಾನ ಕಡೆ ಬರಬೇಕು. ಸಂದೀಪ್ ಪಾಶಾಳೆ.
ಮತ್ತೊಮ್ಮೆ ಸಾಗರ್ ಬಾಕ್ಲರ್ ಮಾಡಿ ವಾಪಸ್ ಆಗ್ತಾ ಇದ್ದಾರೆ. ಇಪ್ಪತ್ತೆರಡು ಹದಿನೆಂಟರಲ್ಲಿ ಬಂದ ನಾಲ್ಕು ಅಂಕದ ಅಂತರ ಮತ್ತೊಮ್ಮೆ.
ಲಾಸ್ಟ್ ಫೋರ್ ಮಿನಿಟ್ಸ್, ಕೊನೆ ನಾಲ್ಕು ನಿಮಿಷ.
ಕೊನೆಯ ನಾಲ್ಕು ನಿಮಿಷ, ಲಾಸ್ಟ್ ಫೋರ್ ಮಿನಿಟ್ಸ್ ಗೋ. ನಾಲ್ಕು ನಾಲ್ಕು ನಿಮಿಷದ ಪಂದ್ಯ ಮಾತ್ರ ಬಾಕಿ ಇದೆ. ಮುಂದಿನ ಪಂದ್ಯಕ್ಕೆ ಕಾಲಿಡುವಂತ ತಂಡ ಯಾವುದು ಅಂತ ಕಾದಿರುವ ಸಮಯ. ಲೈಟ್ ಹಾಕೋಣ ಬರ್ರಿ. ಎಸ್, ಮತ್ತೊಮ್ಮೆ ಪಂದ್ಯ ಆರಂಭ ಆಗ್ತಾ ಇದೆ. ಡುವಾಡೈ ವಿಸಾಡ್ರಾಯ್ ಡುವಾಡೈ ಇತ್ತನ ಬೆಳಕಿ ಬರ್ತಕ್ಕಂಥ ಆಟಗಾರ ಮತ್ತು ಕೆಜಿ ಭಾಗದ ಆಟಗಾರ. ಕಾದಾಡದ ನಿರೀಕ್ಷೆ ಮುಂದಿನ ಪಂದ್ಯ.
ಹೊರಪ ಚಪ್ಪಾಳೆ ಹೆಂಗ ಆಡತಾರ ಮತ್ತೆ ಬಿರಸಲೆ.
Raid out, point goes to Academy Chinchali.
Third raid, do or die.
Sandeep or die. Body ಇಲ್ಲದೆ ಬಡಿ ಸುನೀಲ್ ಅವರ ದಾಳಿ. ಡುವಾಡೈ ಒತ್ತಡ ಇದೆ. ಕಾದಾಡುವ ಸಮಯ. ಐದು
ಕೊನೆ ಮೂರು ನಿಮಿಷ.
ಲಾಸ್ಟ್ ತ್ರೀ ಮಿನಿಟ್ಸ್ ಗೋ. ಕೊನೆ ಮೂರು ನಿಮಿಷ.
ಎಸ್, ಮೊಸಳೆಯ ಬಿಗಿಡಿದ್ದಕ್ಕೆ ಬಲಿ ಆಗ್ತಾ ಇದ್ದಾರೆ. ಮತ್ತೊಮ್ಮೆ ಅಮಿತ್ ಮತ್ತು ಅಭಿ ಅವರಿಂದ ಅದ್ಭುತವಾದ ಟ್ಯಾಕಲ್ ಬರ್ತಾ. ಕೊನೆಯ ನಿಮಿಷ, ಲಾಸ್ಟ್ ಟೂ ಮಿನಿಟ್ಸ್,
ಕೊನೆಯ ಎರಡು ನಿಮಿಷ. ಎರಡು ನಿಮಿಷದಲ್ಲಿ ಐದು ಪಾಯಿಂಟ್ಗಳ ಅಗತ್ಯ.
ಕೈಗೆ ಬಂದ ಕುಸ್ತಿ.
ಬಾಯಿಗೆ ಬರಲಿಲ್ಲ. Super tackle two point Nidagundi.
ಇಪ್ಪತ್ತೊಂದು ಇಪ್ಪತ್ನಾಲ್ಕು,
ಮೂರು ಅಂಕದ ವ್ಯತ್ಯಾಸದೊಂದಿಗೆ ಪಂದ್ಯ.
ಏ ಸೂಪರ್ ಟ್ಯಾಕಲ್ ಹೋದ್ಲ. ಇಪ್ಪತ್ತೈದು ಇಪ್ಪತ್ತೊಂದರಲ್ಲಿ ಪಂದ್ಯ. ಕೊನೆಯ ಕ್ಷಣಾರ್ಧದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ಇನ್ನೊಂದ್ ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಏನಾದ್ರೂ ಇದ್ದು, ಆದ್ರೆ ಬಿಡಲಿಲ್ಲ. ಕೊನೆಯ ಒಂದು ನಿಮಿಷ, ಲಾಸ್ಟ್ ಮಿನಿಟ್, ಲಾಸ್ಟ್ ಮಿನಿಟ್, ಕೊನೆಯ ಒಂದು ನಿಮಿಷ ಮಾತ. ಇಲ್ಲ ಮಾತಾಡಬೇಕಾದ ನಿರೀಕ್ಷೆ ಮತ್ತೊಮ್ಮೆ ಮಾರುತಿ ರೂಪದಲ್ಲಿ ಆಗ್ತಾ ಇದ್ದಾರೆ. ಸೂಪರ್ ಟ್ಯಾಕಲ್ ಟೂ ಪಾಯಿಂಟ್ ಆಗ್ತಾ ಇದೆ. ಒಂದಾನಕ್ಕೆ ಬರೆಸಿದ. ಆಹಾ, ದೂರು ಹೌದಾ ಹುಡುಗ. ಇಪ್ಪತ್ಮೂರು ಇಪ್ಪತ್ತಾರು. ಇನ್ನೂ ಬ್ಯಾಕ್ ಲೈನ್ ಆಗಿಲ್ಲ ಅನ್ಸುತ್ತೆ. ಆಹಾ, ಆಂಕಲ್ಗೆ ಬಲಿ ಆಗ್ತಾ ಇದ್ದಾರೆ ಬೀರೆಯವರು. ನಗು ನಗುತ್ತಾ ನದಿ ನಗು ನಗುತ್ತಾ ಹೊರಗಡೆ ಹೋಗ್ತಾ ಇದ್ದಾರೆ. Yes, match is over. Win by Academy Chinchali.